ಮಹದೇಶ್ವರನ ಪರಿಸೆ ಹುಲ್ಲಿನ ಬೀದಿಗೆ ಬಂದು ಅಲ್ಲಿ ಪೂಜೆ ಪಡೆದ ನಂತರ ಅಶೋಕಪುರಂಗೆ ಅದು ಬರುವಂಥದ್ದು ವಾಡಿಕೆ. ಅಶೋಕಪುರಂಗೆ ಬರೋಕ್ಕೂ ಮೊದಲೇ ಅಶೋಕಪುರಮಿನ ಜನತೆ ಆ ಮಹದೇಶ್ವರನ್ನ ಬರಮಾಡಿಕೊಡ್ತಿದ್ದದ್ದು ಹೇಗೆ ಅಂತ ನಾನು ಹೇಳ್ತೀನಿ ಇವಾಗ. ಇನ್ನು ಇನ್ನು ಇಂಥ ಇಂಥ ಸಮಯಕ್ಕೆ ಮೋಸ್ಟ್ಲಿ 5:30 6 ಗಂಟೆ ಹೊತ್ತಿಗೆ ಅವರು ಅಶೋಕಪುರಂನ ಎಂಟ್ರೆನ್ಸ್ ಆಗ್ತಿದ್ರು. ಅಲ್ಲಿಂದ ನಡ್ಕೊಬಂದು ಅಶೋಕ ಸರ್ಕಲ್ಲು, ಅಶೋಕ ಸರ್ಕಲಿಂದ ಅಂಬೇಡ್ಕರ್ ಪಾರ್ಕ್ ಹತ್ರ ಆ ರೋಡ್ಗಾಣೆ ಹೋಗ್ತಿದ್ರು ಅವರು.
ಅಶೋಕ ಸರ್ಕಲ್ ಅಂದರೆ ಬಲ್ಲಾಳ್ ಸರ್ಕಲ್.
ಬಳ್ಳಾಲ ಅಶೋಕ ಸರ್ಕಲಲ್ಲಿ, ಬಲ್ಲಾಳ್ ಸರ್ಕಲ್ ಅಲ್ಲ ಇದು, ಅಶೋಕ ಸರ್ಕಲ್ ಅಂತ.
ಓಕೆ.
ಅದು.
ಅಂದರೆ ಎಲ್ಲರೂ ಬಲ್ಲಾಳ್ ಸರ್ಕಲ್ ಅಂತ ಕರೀತಾರಲ್ಲ ಸರ್?
ಅದು ಹೋಯ್ತು. ಅದು ಎಲ್ಲಿದೆ ನಗರ ಪಾಲಿಕೆ ಇದು ಆಫ್ ಮಾಡಿದ್ರಾ?
ಇಲ್ಲ, ನೀವು.
ಹೌದು, ನಗರ ಪಾಲಿಕೆಯಲ್ಲಿ ಅಶೋಕ ಸರ್ಕಲ್ ಅಂತ ಇರೋದು, ಬಳ್ಳಾಲ್ ಸರ್ಕಲ್ ಅಂತ ಇಲ್ಲ. ಬಳ್ಳಾಲ್ ಅಂತ ಹೇಳಿದ್ರೆ ಇಲ್ಲೊಬ್ಬ ಆ ಬಳ್ಳಾಲ್ ಹೋಟೆಲ್ ಇಟ್ಕೊಂಡಿದ್ದ, ಅವನಿಂದ ಅದು ಅವನ ಹೆಸರೇ ಅಲ್ಲಿಗೆ ಇಟ್ಟಿದ್ದು. ಆವಾಗ ಯಾರು ಇಟ್ಟಿರಲಿಲ್ಲ, ಅವೇ ಬರೀ ಬಾಯಿ ಮಾತಲ್ಲಿ ಬಂದು ಬಂದು ಅಲ್ಲಿ ಹೋಟ್ಲು ಚೆನ್ನಾಗಿತ್ತು, ತಿಂಡಿ ಗಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದ, ಅದಕ್ಕೋಸ್ಕರ ಬಳ್ಳಾಲ್ ಸರ್ಕಲ್ ಬಳ್ಳಾಲ್ ಅಂತ ಅವನ ಹೆಸರು ಫೇಮಸ್ ಆಗಿತ್ತು, ಅದು ಇಟ್ಟಿದ್ದು. ಅದು ನಿಜವಾದ ಹೆಸರು ಅಂತ ಇದ್ದರೆ ಅಶೋಕ ಸರ್ಕಲ್, ಕಾರ್ಪೊರೇಷನ್ ಅಧಿಕೃತವಾಗಿ ಇಟ್ಟಿರುವಂಥ ಹೆಸರು ಅದು. ಅಲ್ಲಿಂದ ಇಲ್ಲಿ ಬರ್ತಾರೆ. ಎಲ್ಲಿಗೆ? ಅಂಬೇಡ್ಕರ್ ಪಾರ್ಕಿಂದ. ಅಂಬೇಡ್ಕರ್ ಪಾರ್ಕ್ ಎಂಟ್ರೆನ್ಸ್ ಆಗ್ತಿದ್ದಂಗೆ ಅಲ್ಲಿಂದ ಅಶೋಕಪುರಮಿನ ಮಹಿಳೆಯರು ಪ್ರತಿ ಮನೆ, ಪ್ರತಿ ಮನೆ ಅಂತಲ್ಲ, ಆಯಾ ಅಲ್ಲಲ್ಲಿ ಮನೆಗಳು, ಆ ಒಕ್ಕಲವರು ಪಂಚಾಮೃತ ಮಾಡ್ಕೊಬಂದು ಕಾಯ್ತಾ ನಿಂತಿರ್ತಾರೆ ಅವರು. ದೊಡ್ಡ ಒಂದು ಸ್ಟೀಲ್ ಇದರಲ್ಲಿ ಮತ್ತು ಇದರಲ್ಲಿ ಅದನ್ನೆಲ್ಲ ಮಾಡ್ಕೊಂಬಂದು ಅವ್ರು ಸ್ನಾನ ಮಾಡಿ ಎಲ್ಲ ಮಾಡ್ಕೊಂಬಂದು ಈ ಇವರು ಪರಿಸೆಗೆ ಕೊಡುವಂಥದ್ದು. ಅವರು ಮನೇಲಿ ಪೂಜೆ ಎಲ್ಲ ಮಾಡಿ, ಪೂಜೆ ಎಡೆ ಗಿಡೆ ಎಲ್ಲನೂ ಇಕ್ಕು ಮಾಡಿ ಪಂಚಾಮೃತ ಮಾಡಿ ಬಂದಂಥ ಪರಿಸೆಗೆ ಅವರು ಕೊಡ್ತಿದ್ರು ಪಂಚಾಮೃತನ. ಮೆರವಣಿಗೆ ಹೋಗುವಾಗ ಒಂದು ಬೆಟ್ಟದಿಂದ ಒಂದು ದೊಣ್ಣೆ ತರ್ತಿದ್ರು, ಮಹದೇಶ್ವರನ ದೊಣ್ಣೆ ಅಂತ. ಅದಕ್ಕೆ ಇದು ಗೊಂಡೆ ದಾರವನ್ನು, ಗೊಂಡೆ ದಾರ ಅಂದರೆ ಇದು ಕಲ್ ಕಲರ್ ಇರುವಂಥ ಒಂದು ದಾರನ ಕಟ್ಟಿ ಆ ಹೆಗಲ ಮೇಲೆ ಇಟ್ಕೊಂಡು ಬುತ್ತಿನ ಅದ್ರ ಮೇಲೆ ಕಟ್ಕೊಂಡು ಅಲ್ಲಿಂದ ಬಂದಂಥ ಬತ್ತಿ ಮಹದೇಶ್ವರನ ಬುತ್ತಿನ ಅದ್ರ ಮೇಲೆ ಕಟ್ಕೊಂಡು ಇವರು ಒಂದು ಬಟ್ಲ ಕೈಯಲ್ಲಿ ಬಟ್ಟೆ ಹಿಡ್ಕೊಂಡು ಅವರು ಹೋಗ್ತಿದ್ರು. ಹೋದಾಗ ಪ್ರತಿ ಬೀದಿಲೂ ನಾವು ಅದು ಮುಗಿ ಬಿದ್ದು ಆವಾಗ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಮುಗಿ ಬಿದ್ದು ಪಂಚಾಮೃತವನ್ನು ಅದು ಕೊಡ್ತಿದ್ರು. ಹೀಗೆ ಪ್ರತಿಯೊಂದು ಕ್ರಾಸಲ್ಲೂ ಅದು ಪಂಚಾಮೃತವನ್ನು ಕೊಡೋದ್ರ ಜೊತೆಗೆ ಅಲ್ಲಿ ಬಂದು ಅವರು ಪೂಜೆ ಮಾಡ್ತಿದ್ರು, ನಾವು ನಮಸ್ಕಾರ ಮಾಡ್ತಿದ್ರು, ಕಾಲು ಬಿದ್ದು ನಮಸ್ಕಾರವನ್ನು ಅಲ್ಲಿ ಮಾಡ್ತಿದ್ರು ಪ್ರತಿ ಬೀದಿಯಲ್ಲೂ. ಹಾಗಾಗಿ ಹಾಗೆಯೇ ಇಲ್ಲಿಂದ ಬಂದು ವಾದ್ಯ ಮೇಳದ ಸಮೇತ, ತಮಟೆ ವಾದ್ಯ ಮೇಳದ ಸಮೇತ ಅದು ಅಲ್ಲಿಗೆ ಹೋಯ್ತು. ಅಲ್ಲಿಂದ ಹೊಡ್ಕೊ ಬರ್ತಿದ್ರು. ಎಲ್ಲಿಂದ? ಕಾರಣಕೆರೆಯಿಂದ ತಮಟೆ ವಾದ್ಯರು ವಾದ್ಯದ ಮುಖಾಂತರನೇ ಬರ್ತಿದ್ರು. ಇಲ್ಲಿ ಬಂದು ತಮಟೆ ವಾದ್ಯದ ಮುಖಾಂತರನೇ ಅಲ್ಲಿ ಹೋಗ್ತಿದ್ರು. ಒಂದು 3-4 ಜನ ಗುಡ್ಡಪ್ಪಂದಿದ್ರು ಮುಖ್ಯವಾಗಿ. ಅವರ ಹಿಂದೆ ಒಂದು 4-5 ಜನ ಅವರು ಗುಡ್ಡಪ್ಪ ಅದು ಗುಡ್ಡಪ್ಪಂದಿರೆ. ಮತ್ತು ಏನು ಪರಿಸೆ ಇತ್ತಲ್ಲ, ಮಹದೇಶ್ವರನ ಬೆಟ್ಟದ ಪರಿಸೆ ಆ ಹಿಂಭಾಗದಲ್ಲಿ ಬರ್ತಿದ್ರು. ಅಥವಾ ಇಲ್ಲಿ ಬಂದ ತಕ್ಷಣ ಚೆದರೋಟ ಬಿಡ್ತಿದ್ರು. ಎಲ್ಲಿಗೆ? ಹೊಸಪುರ 8 ಕ್ರಾಸ್ ಆದ ತಕ್ಷಣ. ಯಾಕಂದರೆ ಪಂಚಾಮೃತ ಇಸ್ಕೋಬೇಕು. ಹಾಗಾಗಿ ನಂತರ ಮಹದೇಶ್ವರ 13ನೇ ಕ್ರಾಸಲ್ಲಿ ಮಹದೇಶ್ವರ ದೇವಾಲಯ ಐತೆ, ಅಲ್ಲಿ ಅಂತ್ಯ ಆಗ್ತಿತ್ತು. ಅಲ್ಲಿ ಮೆರವಣಿಗೆ ಅಂತ್ಯ ಆಗ್ತಿತ್ತು. ಮೆರವಣಿಗೆ ಅಂತ್ಯ ಆದಂಥ 3 ದಿನ ನಂತರ ಅದು ಸೋಮವಾರ, ಪ್ರತಿ ಸೋಮವಾರ ಇವರು ಈ ಮಹದೇಶ್ವರನ ಒಂದು ಉತ್ಸವವನ್ನು ಮಾಡೋದಕ್ಕೆ ಆಯ್ಕೆ ಮಾಡ್ಕೋತಿದ್ರು. ಆವಾಗ ಮಹದೇಶ್ವರ ದೇವಸ್ಥಾನ, ಮಹದೇಶ್ವರ ದೇವಸ್ಥಾನ ಹಳೇ ದೇವಸ್ಥಾನ, ಹಳೆ ಕಟ್ಟಡ ಇತ್ತು, ಈಗಿನ ಕಟ್ಟಡ ಅಲ್ಲ. ಆ ಹಳೇ ಕಟ್ಟಡ ಇದ್ದಾಗ ಅದು ಒಂದು ಮಣ್ಣಿನ ಗೋಡೆಯಿಂದ ಮಾಡಿದಂಥ ಒಂದು ಕಟ್ಟಡ ಇದಿತ್ತು. ಅದು ಏನಪ್ಪ ಅಂದರೆ ಕಾಂಪೌಂಡ್ ರೀತಿ ಕಟ್ಟಡ ಹಿಂದ್ಗಡೆ ಇತ್ತು. ಜಗಲಿಯನ್ನು ಮಾಡಿದರು ಅಲ್ಲಿ, ಜಗಲಿ ಒಳಗಡೆ ಗರ್ಭಗುಡಿ ಒಳಗಡೆ ಇದೆಲ್ಲ ಇತ್ತು. ಈಚೆ ಕಡೆ ಜಗಲಿಯನ್ನು ಮಾಡಿದಂಥ ಒಂದು ಸ್ಥಳದಲ್ಲಿ ರಾಶಿ ರಾಶಿ ಅಕ್ಕಿ ತಂದು ಹಾಕ್ತಿದ್ರು. ತರಕಾರಿ, ಅಕ್ಕಿ, ಬೇಳೆ, ಬೆಲ್ಲ, ಮಾಂಸ ಇದು ಮಾಡೋದಕ್ಕೆ ಎಲ್ಲವನ್ನು ತಂದು ಗುಡ್ಡಿ ಗುಡ್ಡಿ ಅವರು ಸ್ವಪ್ರೇರಣೆಯಿಂದ ಬಂದು ಅಲ್ಲಿ ಮಾರ್ಕೆಟ್ ಸಂತೆಪೇಟೆಯಿಂದ ತಂದು ಹಾಕ್ತಿದ್ರು ಅಲ್ಲಿ ರಾಶಿ ರಾಶಿ ಉದ್ದ.
ಊಟದ ಉಸ್ತುವಾರಿ ಎಲ್ಲ ಈ ದೇವರಾಜಣ್ಣ ನೋಡ್ಕೊತಿದ್ರು.
ಅಣ್ಣಾವ್ರು ಏನಂತಾರೆ?
ಅದಾಗಿ ಆ ರಾಶಿಯೇ ಅಕ್ಕಿಯನ್ನು ಅದು ಸೋಸೋದಕ್ಕೆ ಹೆಂಗಸರೆಲ್ಲ ಸುತ್ತುವರೆದು ಅದನ್ನು ಸೋಸ್ತಿದ್ರು, ಕ್ಲೀನ್ ಮಾಡ್ತಿದ್ರು ಅಲ್ಲಿ ಅವಾಗ. ಹೀಗಾಗಿ 1736ರಲ್ಲಿ ಗುಡ್ಡಪ್ಪನವರಾದ ಶ್ರೀ ಕೋಟೆ ಬಸಪ್ಪನವರಿಗೆ mysore ಸಂಸ್ಥಾನವನ್ನಾಳಿದ ದಳವಾಯಿ ದೇವರಾಜ ಒಡೆಯರ್ ಮತ್ತು ಆನೆಗುಂದಿ ಸಂಸ್ಥಾನದ ದಳವಾಯಿ ವೀರರಾಜೇ ಅರಸ್ ಸೇರಿ 17 ಮಠದ ಸ್ವಾಮೀಜಿಗಳು ನೀಡಿದ ಪಾಶುಪತ ಆನ್ ಮಾಡಿ, ಪಾಶುಪತ, ಗದಾದಂಡ ಮತ್ತು ಗಂಡುಗತ್ತಿಗೆ. ಗಂಡುಗತ್ತಿಗೆ ಅಂತೇಳಿದ್ರೆ ಆಳುದ್ದದ ಸರಪಳಿಯಿಂದ ಕೂಡಿದ ಹರಿತವಾದ ಕತ್ತಿ ಪೂಜೆಗೆ ಸಲ್ಲಿಸಿ ಗಂಡುಗತ್ತಿಯನ್ನು ಆ ಗತಿ ಅದು ಕೊಟ್ಟಂಥದ್ದು ಅವರು ದಳವಾಯಿ ಮತ್ತು ಅವರು ವೀರರಾಜ ಅರಸು ಸಂಬಂಧ ಗಂಡುಗತ್ತಿಯನ್ನು ಕೊಡ್ತಾರೆ. ಗಂಡುಗತ್ತಿಯನ್ನು ಕೊಡ್ತಿದ್ರು ಅಷ್ಟೇ. ಇಡೀ ಊರಿಗೆ ಹೊಸಪ್ಪನಿಗೆ ಮಹದೇಶ್ವರನ ಉತ್ಸವ ಅಂತ ಹೇಳಿದ್ರೆ ಬಲು ಸಂಭ್ರಮದ ಉತ್ಸವ. ದೇವಾಲಯದ ಮುಂದೆ ಕೊಂಡವನ್ನು ಹಾಯಿಸ್ತಿದ್ರು. ಅಂದರೆ ಕೊಂಡ ಎಷ್ಟು ಒಂದು 3 ಆಳು ಉದ್ದದ ಕೊಂಡ, ಸುಮಾರು ಒಂದು 10 ಅಡಿ ಉದ್ದದ ಒಂದು ಕೊಂಡವನ್ನು ತೆಗಿತಿದ್ರು. ಮತ್ತು ಅರ್ಧ ಆಳು ಉದ್ದದ ಒಂದು ಡೀಪು ಕೊಂಡವನ್ನು ಅಲ್ಲಿ ತೆಗಿತಿದ್ರು. ಅಲ್ಲಿ ಮರದ ದಿಮ್ಮಿಗಳನ್ನು ತಂದು ಅಲ್ಲಿ ಬೇಯಿಸ್ತಿದ್ರು ಅಲ್ಲಿ ಕೊಂಡೋತ್ಸವ ಮಾಡೋದಕ್ಕೆ. ಕೊಂಡೋತ್ಸವದ ದಿನ ಒಂದು ಮಂಟಪವನ್ನು ಕಟ್ತಿದ್ರು. ಅದು ಮಹದೇಶ್ವರನ ಹುಲಿ ವಾಹನ ಮಂಟಪ ಅಂತ ಅದನ್ನು ಕೇಳ್ತಿದ್ದೀವಿ ಅಷ್ಟೆ. ಮಹದೇಶ್ವರನ ಬೆಟ್ಟದಲ್ಲಿ ಯಾವ ರೀತಿ ಮಂಟಪ ಇದೆಯೋ, ಹುಲಿ ವಾಹನದಲ್ಲಿ ಮಹದೇಶ್ವರನ ಕರ್ಕೊಂಡು ಸುತ್ತ 3 ಸುತ್ತು ಬರ್ತದೋ ಅದು ಸುತ್ತೆಲ್ಲ ರೌಂಡ್ ಹೋಗ್ತಿದ್ರು ಅಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ.
ಅದೇ ತೇರು ಮುಖಾಂತರ ಹೋಗ್ತಿದ್ರು ಅದು.
ತೇರಲ್ಲ, ಅದು ತೇರು ಒಂದು ರೀತಿ ತೇರು ಅಂತ ಹೇಳ್ಬೋದು. ಅದೇ ಆ ರೀತಿ ಒಂದು ಉತ್ಸವ. ತೇರಿಗಂತೂ ದೊಡ್ಡದದು, ನಂಜನಗೂಡು ತೇರಿಗೆ ನಾವು ತೇರು ಉತ್ಸವಕ್ಕೆ ತೇರು ಅಂತ ಹೇಳ್ತೀವಿ ಅಷ್ಟೇ. ಹಾಗೆ ಅದು ಸುಮ್ಮನೆ ಆಕರ್ಷಕವಾಗಿ ಚೆನ್ನಾಗಿ ಒಂದು ಭಕ್ತಿ ಭಾವ ಮೂಡುವಂಥ ಒಂದು ಮಂಟಪವನ್ನು ಕಟ್ಟಿ ಅದಕ್ಕೆ ಅದು ಆ ಮಂಟಪ ರಾತ್ರಿ 10ರ ನಂತರ ಪೂಜೆಗೆ ಶುರು ಮಾಡ್ತಾರೆ ಅಷ್ಟೇ. ಒಳಗಡೆ ಪೂಜೆ ಮಾಡಿ ಮಹದೇಶ್ವರನ ಬೆಟ್ಟದ ಒಳಗಡೆ ನಾನು ನೋಡ್ದಂಗೆ, ಆವಾಗ ಚಿಕ್ಕದ್ರಲ್ಲಿ ನೋಡ್ದಂಗೆ ಮಹದೇಶ್ವರನ ಒಂದು ಗರ್ಭಗುಡಿ ಒಳಗಡೆ ಒಂದು ಬೆತ್ತ ಇತ್ತು. ಎರಡು ಮೂರು ಬೆತ್ತ, ಒಂದು ಪ್ರಮುಖವಾದ ಒಂದು ಬೆತ್ತ, ಮತ್ತು ಜಾಕೆಟೆ, ಮತ್ತು ಗಂಡುಗತ್ತಿಗಳು, ಈಗ ಹೇಳಿದ್ನಲ್ಲ ಗಡ್ಡಿ ಕತ್ತಿಗಳು, ಅವೆಲ್ಲ ಅದರಲ್ಲಿ ಪೂಜೆಯ ಪರಿಕರಗಳು. ಅದನ್ನು ಅದಕ್ಕೆ ಪೂಜೆ ಸಲ್ಲಿಸಿ ಮತ್ತು ಒಳಗಡೆ ಮಹದೇಶ್ವರನ ಒಂದು ಫೋಟೋ ಇತ್ತು, ಹಳೆ ಫೋಟೋ. ಅದನ್ನು ಮಂಟಪಕ್ಕೆ ಕಟ್ಟಿ ಮಂಟಪದ ಮುಂದ್ಗಡೆ ಹುಲಿ ವಾಹನದ ಇದೆ, ಮುಂದೆ ಹುಲಿ ವಾಹನದ ಒಂದು ಚಿತ್ರ, ಅಂದರೆ ಗೊಂಬೆಯಲ್ಲಿ ಮಾಡಿರೋಂಥ ಚಿತ್ರ, ಅದ್ರ ಮುಂದೆ ಕಂಡಾಯ ಅವೆಲ್ಲನೂ ಇಟ್ಟು ಪೂಜೆ ಮಾಡ್ತಿದ್ರು. ಮೂಲ ವಿಗ್ರಹ ಅದು ಮಹದೇಶ್ವರನ ವಿಗ್ರಹ ಅಂತ ಅದನ್ನು ಹೇಳ್ತಾರೆ. ಅದಕ್ಕೆ ಪೂಜೆ ಮಾಡಿದ ನಂತರ ರಾತ್ರಿ 10 ಗಂಟೆಗೆ ಮೆರವಣಿಗೆ ಹೊರಡ್ತಿತ್ತು. ಸಾಕು ಇಷ್ಟು ಮೆರವಣಿಗೆ ಹೊರಡ್ತಿದ್ದ ಇಲ್ಲಿ ಮೆರವಣಿಗೆ ಹೊರಟ ನಂತರ 10, 11, 12 ಗಂಟೆ ಆಗ್ತಿತ್ತು ಅದು ಅಲ್ಲಿಂದ ಹೊರಡಬೇಕಾದ್ರೆ. ಊರೆಲ್ಲನೂ ಸುತ್ತಾಡ್ತಿತ್ತು. 4 ಬೀದಿ, ರಾಮಯ್ಯ ರಸ್ತೆ, ಅಲ್ಲಿಂದ ಅಂಬೇಡ್ಕರ್ ರಸ್ತೆ, ಮೇಲ್ಗಡೆ ಹೊಟ್ಟಪ್ಪ ರಸ್ತೆ, ಮಾಡಲ್ ಹೌಸು, ಸಿದ್ಧಾರ್ಥ ಹೈಸ್ಕೂಲಿನ ಮಾಡಲ್ ಹೌಸು, ಈ ಎಲ್ಲ 4 ಬೀದಿಗಳನ್ನು ಸುತ್ತಿ ಅದು 13ನೇ ಕ್ರಾಸ್ ಮುಖಾಂತರ ಇಟ್ಟಿಗೆಗೂಡಿಗೆ ಹೋಗ್ತಿತ್ತು. ಶಿಲ್ಪ IT circle ಇದೆಯಲ್ಲ, ಸರ್ಕಲ್ನಿಂದ ಮುಂದೆ ಇಟ್ಟಿಗೆಗೂಡಿ ಅಂತಿದೆ. ಅಲ್ಲೂ ನಮ್ಮವರು ಇದ್ದವರು, ಬೇರೆ ಕಡೆಯಿಂದ ಬಂದವರು ಸಹ ಅಲ್ಲಿ ಇದ್ದವರು. ಅಲ್ಲಿ ಹೋಗಿ ಅಲ್ಲೂ ಪೂಜೆಯನ್ನು ತಗೋತಿದ್ರು. ಅಲ್ಲೊಂದು ಗಣಪತಿ ದೇವಸ್ಥಾನ ಇತ್ತು. ಆಯಾ ಬೀದಿಯವರು ಆ ಕುಳುಗಳು ಪೂಜೆಯನ್ನು ಸಲ್ಲಿಸ್ತಿದ್ರು. ಇಲ್ಲೂ ಅಷ್ಟೇ ಪ್ರತಿಯೊಬ್ಬರೂ ಜಾತ್ರೆ ನೋಡೋಕ್ಕೆ ಬಂದಂಥ, ಇದು ತೇರು ನೋಡೋಕ್ಕೆ ಬಂದಂಥ ಭಕ್ತರೆಲ್ಲ ಪೂಜೆಯನ್ನು ಸಲ್ಲಿಸ್ತಿದ್ರು. ಅಲ್ಲಿ ಏನು ಪೂಜೆ ಸಾಂಬ್ರಾಣಿ ಇದ್ವಾ ಅಂತ ಒಂದು ಬೇರೆ ಕಡೆಯಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಧೂಪ ಮಾಡ್ತಾರಲ್ಲ, ಆ ಧೂಪದ ಆರತಿಯವರು ಸಹ ಇಲ್ಲಿ ಬಂದ್ಬಿಡ್ತಿದ್ರು ಅಷ್ಟೇ. ಇಲ್ಲಿ ವಿಜೃಂಭಣೆಯಿಂದ ಇದು ನಡೀತದೆ, ಮಹದೇಶ್ವರನ ಉತ್ಸವ ನಡೀತದೆ ಅಂತ ಅವ್ರಿಗೆ ಗೊತ್ತಾದ ತಕ್ಷಣ ಅವ್ರಿಗೆ ಇಲ್ಲೇ ಬಂದು 2-3 ದಿನ ಇಲ್ಲೇ ಇದ್ದು ಆ ಎಲ್ಲಕ ಧೂಪದ ಪ್ರತಿಯೊಂದು ಆ ಒಂದು ಉತ್ಸವದ ಜೊತೆಗೆ ಅವ್ರು ಹೋಗ್ತಿದ್ರು.
ಗಾಡಿ
ಮಹದೇಶ್ವರನ ಉತ್ಸವ ಮುಂದೆ ಹೋಗ್ತಿದ್ದಂಗೆ ಅದು ಹಿಂದ್ಗಡೆ ಒಂದು ಮತ್ತೊಂದು ಉತ್ಸವದ ಒಂದು ಇದು ಬರ್ತಿತ್ತು, ಒಂದು ಗಾಡಿ ಉತ್ಸವದ. ಅದಕ್ಕೂ ಅದನ್ನು ಸಹ ಹಸುಗಳಿಗೆ ಕಟ್ಟಿ ಎಳಿಸ್ತಿದ್ರು. ಇದನ್ನು ಸಹ ಹಸುಗೆ ಕಟ್ಟು ಎತ್ತುಗಳನ್ನ, ಜೋಡಿ ಎತ್ತುಗಳನ್ನು ರೆಡಿ ಮಾಡಿ ಆ ಜೋಡಿ ಎತ್ತುಗಳಿಗೆ ಅದನ್ನು ಕಟ್ಟಿ ಅವರು ಮುಂದೆ ಮುಂದೆ ಸಾಕ್ತಿದ್ರು. ಮಹದೇಶ್ವರನ ಬೆಟ್ಟ, ಮಹದೇಶ್ವರನ ಒಂದು ಉತ್ಸವ ಅಂತ ಹೇಳಿದ ತಕ್ಷಣ ಅದು ಟಮಟೆ ವಾದ್ಯ, ಕಹಳೆ, ಕೊಂಬು ಕಹಳೆ ವಾದ್ಯ ಅದು ಮೇಳೈಸ್ತಿತ್ತು ಆವಾಗ. ಅದ್ರ ಸದ್ಯ ಅದು ಎಷ್ಟೋ ದೂರದಲ್ಲಿ ಬರ್ತಾ ಇರೋದನ್ನ ಇವ್ರು ಕಂಡು ಹಿಡ್ಕೊಬಿಡೋರು. ಕಂಡು ಹಿಡ್ಕೊಂಡು ಆ ಉತ್ಸವಕ್ಕೆ ಹೆಂಗಸರೆಲ್ಲ ಇದು ಏನು ಆ ಉತ್ಸವದ ಮಹದೇಶ್ವರನ ಉತ್ಸವದ ಜೊತೆಗೆ ವಯಸ್ಸಾದ ಹೆಂಗಸರು ಸಹ ಬರ್ತಿದ್ರು. ಅವರು ಹಾಡಾಡ್ತಿದ್ರು, ಮಹದೇಶ್ವರನ ಹಾಡಾಡ್ತಿದ್ರು. ಅಲ್ಲಿ ಜಾನಪದ ಗೀತೆಗಳನ್ನು ಹಾಡ್ತಿದ್ರು ತಮ್ಮ ಇವರು. ಅದು ಪ್ರತಿ ವರ್ಷ ಅದು ನಿರಂತರವಾಗಿ ನಡ್ಕೊ ಬರ್ತಿತ್ತು. ಯಾವ ವರ್ಷ ಸಹ ನಿಂತಿಲ್ಲ ಅದು. ಇತ್ತೀಚೆಗೇನು ಪ್ರತಿ ವರ್ಷ ಅದು ಆಗ್ತಿತ್ತು. ಹಾಗೆ ನಾನು ಹೇಳಿದ್ನಲ್ಲ, ಶಿಲ್ಪಟ್ಟಿ ಸರ್ಕಲಿಂದ ಇಟ್ಟಿಗೆಗೂಡು, ಇಟ್ಟಿಗೆಗೂಡಿಂದ ವಿದ್ಯಾರಣ್ಯಪುರಂ, ವಿದ್ಯಾರಣ್ಯ ಪ್ರವೇಶ ಮಾಡ್ತಿತ್ತು. ವಿದ್ಯಾರಣ್ಯಪುರವನ್ನು ಪ್ರವೇಶ ಮಾಡಿ ನಂತರ ಚಾಮುಂಡಿಪುರಮಿನ ಮುಖ್ಯ ರಸ್ತೆಯಲ್ಲಿ ಅದು ಬಲಗಡೆ ಎಡಗಡೆ ಆದಂಗಿದೆ, ಅದು ಬಳಸಿ ಅದು ಹೋಗ್ತಿತ್ತು. ಅಲ್ಲುವೇ ವಿದ್ಯಾರಣ್ಯಪುರಂಲಿದ್ದಂಥ ಜನಗಳು ಸಹ ಮತ್ತು ಚಾಮುಂಡಿಪುರಂಲಿದ್ದಂಥ ಜನಗಳು ಸಹ ಆಯಾ ಬೀದಿಲಿ ನಿಂತ್ಕೊಂಡು ಉತ್ಸವವನ್ನು ನೋಡ್ತಿದ್ರು. ಇದು ಆ ಮುಖ್ಯ ರಸ್ತೆಯಲ್ಲಿ ಹೋಗುವಾಗ ಆ ನಂಜಿಮಳಿಗೆಯಿಂದ ಹುಲ್ಲಿನ ಬೀದಿ ಮುಂದಾಯಿತು. ಅದಕ್ಕೂ ಮೊದಲೇ ಇವರು ಅದು ಗಾಯತ್ರಿ ಟು ಪೌರ್ಣಮಿಯಿಂದ ಮುಂದೆ ಬಂದಂಥ ಒಂದು ಪ್ಲೇಸ್ಗೆ ಅಂತ ಹೇಳ್ತಾರೆ ಅದಕ್ಕೆ ಚಾಮುಂಡಿಪುರಂ ಸರ್ಕಲಿಂದ ಮುಂದೆ ಆ ಮೇನು ಉತ್ಸವ ಅದಕ್ಕೆ ಹೋಗಿ ಹುಲ್ಲಿನ ಬೀದಿಗೆ ಹೋಗ್ತಿತ್ತು.
ಚಾಮುಂಡಿಪುರಂ ಸರ್ಕಲ್.
ಹುಲ್ಲಿನ ಬೀದಿಲಿ ಅಲ್ಲಿ ಮಹದೇಶ್ವರನ ದೇವಾಲಯ ಇದೆ. ಅಲ್ಲೋಗಿ ಅಲ್ಲಿಂದ ಪೂಜೆ ತಗೊಂಡು ಅಲ್ಲಿ ಪೂಜೆ ಮಾಡಿ ಅವರು ಪೂಜೆ ಸಲ್ಲಿಸಾದ್ಮೇಲೆ ಮುಂದೆ ಹೋಗ್ತಿತ್ತು. ಹುಲ್ಲಿನ ಬೀದಿಯವರು ಸಹ ಬಂದು ಮಹದೇಶ್ವರನ ಒಂದು ಉತ್ಸವವನ್ನು ನೋಡ್ತಿದ್ರು. ಹಾಗೆ ನೋಡಿ ಹುಲ್ಲಿನ ಬೀದಿಗಾಣ ಹೋಗಿ ಒಂದು ಇದ್ರ ಮುಖಾಂತರ ಆ ರಸ್ತೆ ಏನಂತ ಹೇಳ್ತಾರೆ, ಮಹಾತ್ಮ ಗಾಂಧಿ ರಸ್ತೆ. ಮಹಾತ್ಮ ಗಾಂಧಿ ರಸ್ತೆ ಮುಖಾಂತರ ಮೇಲ್ಮುಖವಾಗಿ ಅದು ಹೋಗ್ತಿತ್ತು. ಆ ಕಡೆ ಕಾಕರವಾಡಿ ಅಂತಿತ್ತು. ಕಾಕರವಾಡಿಯ ಜನರು ಬಂದು ಸಹ ಪೂಜೆ ಸಲ್ಲಿಸಿ ಮಹದೇಶ್ವರನಿಗೆ ಒಂದು ಗೌರವವನ್ನು ಸಲ್ಲಿಸೋಕ್ಕೆ ನಿಂತ್ಕೋತಿದ್ರು ಅವರು. ಹಾಗೆ ಹೋದಾಗ RTO circle ಹತ್ರ ಬಂದ್ವು. RTO ಸರ್ಕಲಿಂದ ಮುಂದೆ ನ್ಯಾಯಾಲಯ, ಅದ್ರ ಪಕ್ಕದಲ್ಲಿ ಕೊಪ್ಪಲಿದೆ. ಕೊಪ್ಪಲಿಗೆ ಪ್ರವೇಶವನ್ನು ಪಡೀತಿತ್ತು. ಕೊಪ್ಪಲಲ್ಲೂ ಸಹ ಪೂಜೆ ಮಾಡ್ತಿದ್ರು, ಒಕ್ಕಲಿಗರು ಸಹ ಪೂಜೆ ಮಾಡ್ತಿದ್ರು. ಆ ಒಕ್ಕಲ ಬೀದಿಯ ಆ ದೇವಸ್ಥಾನ ಇದೆ ಕೊಪ್ಪಲಲ್ಲಿ, ರೈಲ್ವೆ ಟ್ರ್ಯಾಕ್ನಿಂದ ಮುಂದ್ಗಡೆ ಎದುರುಗಡೆ ಕೆಳಗಡೆ ಹೋದರೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿಂದ ಮತ್ತೆ ಒಕ್ಕಲಿಗರ ಬೀದಿಯನ್ನು ಮೆರವಣಿಗೆ ಮಾಡ್ಕೊಂಡು ಅಶೋಕಪುರಮನ್ನು ಅದು ಜಯನಗರ ಗೇಟಿಗೆ ಬಂದು ನಿಲ್ತಿತ್ತು. ಅದು ಹಾಂ, ಅಲ್ಲಿ ಜಯನಗರಕ್ಕೆ ಬಂದು ನಿಂತಕ್ಕಂಥ ನೋಡಿ, ಅಲ್ಲಿ ನೋಡಿ ಆವಾಗ ಜಾತಿ ಭೇದ ಇರಲಿಲ್ಲ. ನೋಡಿ, ವಿದ್ಯಾರಣ್ಯಪುರಮಲ್ಲಿ ಇದ್ದಂಥವರು ಬೇರೆ ಬೇರೆ ಜಾತಿಯ ಜನಗಳು, ಚಾಮುಂಡಿಪುರಮಲ್ಲಿರುವಂಥವ್ರು ಬ್ರಾಹ್ಮಣರು, ಹುಲ್ಲಿನ ಬೀದಿಲಿರುವಂಥವ್ರು ಹಿಂದುಳಿದ ವರ್ಗದವರು. ಅದೇ ರೀತಿ ನಮ್ಮ
ಕಾಕನವಾಡಿ ಅಂತ ಹೇಳಿ
ಕಾಕರವಾಡಿ ಅಲ್ಲೂ ಸಹ ಹಿಂದುಳಿದ ವರ್ಗದವರು, ಜೊತೆಗೆ ಇವರು ಯಾರು ಅಲ್ಪಸಂಖ್ಯಾತರು, ಮುಸ್ಲಿಂ ಅಲ್ಪಸಂಖ್ಯಾತರು ಸಹ ಅಲ್ಲಿದ್ದವರು. ಅದೇ ರೀತಿ ನಾವು ಇಲ್ಲಿ ಬಂದಾಗ ಕೊಪ್ಪಲಿಗೆ ಬಂದಾಗ ಕೊಪ್ಪಲವರು ಸಹ ಅವರು ಒಕ್ಕಲಿಗರು, ಅವರು ಸಹ ಪೂಜೆಯನ್ನು ಸಲ್ಲಿಸ್ತಿದ್ರು.
MG.
ಆವಾಗ ವಿಶಾಲವಾಗಿತ್ತು ಕೊಪ್ಪಲು. ಈಗ ಮನೆಗೆಲ್ಲ ಎದ್ದು ಹೊಸಪುರಂ ರೀತಿ ಅದು ಸ್ವಲ್ಪ ಇದಾಗಿದೆ. ಅಲ್ಲಿಂದ ಜಯನಗರಕ್ಕೆ ಪ್ರವೇಶವನ್ನು ಪಡಿತಿದ್ರು. ಜಯನಗರದ ಪ್ರವೇಶವನ್ನು ಪಡೆದ ನಂತರ ಆವಾಗ 13ನೇ ಕ್ರಾಸ್ ಅಂತ ಹೇಳಿದ್ನಲ್ಲ, ಆವಾಗ ಜಯನಗರಕ್ಕೆ ಹೋಗೋಂಥ ಒಂದು ರಸ್ತೆ ಇರಲಿಲ್ಲ. ಏನಿದ್ರು ರೈಲ್ವೆ ಟ್ರ್ಯಾಕ್ ಮುಖಾಂತರನೇ ಆ ಜಯನಗರವನ್ನು ಬಳಸ್ಕೊಂಡು ರೈಲ್ವೆ ಟ್ರ್ಯಾಕ್ ಇದು ಸಿಗ್ನಲ್ ಇದೆಯಲ್ಲ, ಸಿಗ್ನಲ್ ರಸ್ತೆಯಿಂದ ಅದು ಹೊಸಪುರವನ್ನು ಪ್ರವೇಶವನ್ನು ಪಡೀತಿತ್ತು. ಆಗ ಹೊಸಪುರಮ ಪ್ರವೇಶವನ್ನು ಪಡೆದು ಅಂಬೇಡ್ಕರ್ ಮುಖ್ಯ ರಸ್ತೆಗೆ ಬರ್ತಿತ್ತು. ಮುಖ್ಯ ರಸ್ತೆಗೆ ಬಂದು 13ನೇ ಕ್ರಾಸ್ನ ಒಂದು ಎಡಭಾಗ ತಿರುಗಿ ಅಲ್ಲಿ ದೇವಸ್ಥಾನ ಮಹದೇಶ್ವರ ದೇವಸ್ಥಾನಕ್ಕೆ ಅದು ಹೊರಡ್ತಿತ್ತು. ಈ ರೀತಿ ಒಂದು ಮೆರವಣಿಗೆ ಆ ಕಾಲದಲ್ಲಿ ಇತ್ತು.
ಅಂದರೆ ಸರ್, ನೀವು ಹೇಳಿದ್ರಿ 10 ಗಂಟೆಗೆ ಹೊರಟ್ರೆ ಇಷ್ಟೆಲ್ಲ ಬಳಸಿ ಅಲ್ಲಿಗೆ ಬರುವಾಗ ಟೈಮ್ ಎಷ್ಟಾಗುತ್ತೆ ಸರ್?
5:30 ಆಗ್ತಿತ್ತು ಬೆಳಿಗ್ಗೆ ಮುಂಜಾನೆ.
5:30 6 ಗಂಟೆಗೆ ಬಂದ್ಬಿಡ್ತಿದ್ರು.
ಬಂದ್ಬಿಡ್ತಿದ್ರು ಅಷ್ಟೇ ಆವಾಗಲೇ.
ಹಾಂ.
ಕೊಂಡೋತ್ಸವ 6 ಗಂಟೆ ಒಳಗೆ ಕೊಂಡೋತ್ಸವ ಆಗಬೇಕು. ಅಲ್ಲಿ ಕೊಂಡೆ ಎಲ್ಲ ಸಿದ್ಧತೆನ ಮಾಡ್ತಿದ್ರು. ಅಲ್ಲಿ ನಿಗಿ ನಿಗಿ ಕೆಂಡ. ಒಂದು ಆ ಜನ ಮುತ್ತೋಗಿರುವಾರ್ದು ಕಾದು ಕುಳಿತಿದ್ರು ಅಲ್ಲಿ. ಕೂತ್ಕೊ ವೀಕ್ಷಣೆ ಮಾಡೋಕ್ಕೆ ಕಾದು ಕುಳಿತ್ಕೊತಿದ್ರು ಅಷ್ಟೇ ಅದು. ಅಲ್ಲಿ ಹಾಗೆ ಅಲ್ಲಿ ಉತ್ಸವ ಅಂತ್ಯ ಆಗಿ ಆ ಉತ್ಸವ ಮೂರ್ತಿಯನ್ನು ದೇವಾಲಯದೊಳಗೆ ಗರ್ಭಗುಡಿಗೆ ತಗೊಂಡೋಗಿ ಇಟ್ಟು ಅಲ್ಲಿಂದ ಮಾದಪ್ಪನಿಗೆ ಒಂದು ಆವಾಹನೆ ಆಗುತ್ತೆ, ಮಾದಪ್ಪನ ದೇವರು ಬರ್ತದೆ ಅಂತ ಅಲ್ಲಿ ಅವರು ಅದೇ ರೀತಿ ಗಂಡು ಗೊತ್ತಿಯನ್ನು ಕತ್ತಿಗೆ ಹಾಕ್ಕೊಂಡು ಅದು ಝಳ ಒಂದು ರೀತಿ ಸದ್ದು ಮಾಡ್ತಾರೆ. ನಿಶಬ್ದ ವಾತಾವರಣದಲ್ಲಿ ಅದು ಆ ಒಂದು ಸದ್ದು ಅದು ದೇವಾಲಯದಿಂದ ಹೊರಗಡೆ ಬಂದಾಗ ಅದು ದೇವರು ಒಂದು ಏನೋ ಒಂದು ಆಶ್ವಾಸನೆ ಕೊಡ್ತಿತ್ತು, ಒಕ್ಕಣೆ ಇರ್ತಿತ್ತು. ತುಂಬ ಸಂತೋಷ ಆಗಿದೆ ನೀವು ಮಾಡಿರೋಂಥ ಒಂದು ಕೆಲಸ ಕಾರ್ಯಗಳೆಲ್ಲ, ಧಾರ್ಮಿಕ ಕೆಲಸ ಕಾರ್ಯಗಳೆಲ್ಲ ಅಂತ ಅವರು ಆ ದೇವರು ಹೇಳಿ ಒಕ್ಕಣೆ ಕೊಟ್ಟು ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಒಕ್ಕಣೆ ಕೊಟ್ಟು ಅದು ಕೊಂಡವನ ಆಯ್ತಿದ್ರು. 3 ಬಾರಿ ಕೊಂಡವನ, ಒಂದು ಬಾರಿ ಹೋಗಿ ಮತ್ತೆ ಒಂದು ಸಾರಿ ಬರೋದು, ಮತ್ತೊಂದು ಸಾರಿ ಹೋಗಿ ಮಗದೊಂದು ಒಂದು ಸಾರಿ ಬರೋದು, ಇನ್ನೊಂದು ಸಾರಿ ಹೋಗಿ ಮತ್ತೊಂದು ಸಾರಿ ಬರೋದು, 3 ಬಾರಿ ಕೊಂಡವನ್ನು ಆಯ್ತಿದ್ರು. ಅದಾದ ನಂತರ ದೇವಾಲಯದ ಮುಂದೆ ನಿಂತ್ಕೊಂಡ ತಕ್ಷಣ ಆ ಕಾಲಿಗೆ ನೀರನ್ನು ಬಿಂದಿಗೆಯಲ್ಲಿ ನೀರು ಹಾಕಿ ಅದನ್ನು ತೊಳಿತಿದ್ರು. ಅಲ್ಲಿಗೆ ಅಂತ್ಯ ಆಯಿತು ಮಹದೇಶ್ವರನ ಉತ್ಸವದ ಅಂತ್ಯ. ಇನ್ನು ದಾಸೋಹ ಎಷ್ಟೋ 11, 12 ಗಂಟೆ ನಂತರ ದಾಸೋಹ ನಡೀತಿತ್ತು. ಊರು ಎಲ್ಲರೂ ಸಹ ಅಲ್ಲಿ ಊಟ ಮಾಡೋಕ್ಕೆ ಬರ್ತಿದ್ರು ಖಂಡಿತ. ಕೆಲವರೇ ಸುಮಾರು ಬಹಳಷ್ಟು ಜನ ಅಲ್ಲಿ ಪೂಜೆಯನ್ನು ಸಲ್ಲಿಸ್ತಿದ್ರು. ಮಹದೇಶ್ವರನ ಒಂದು ತೇರಿಗೆ ಪೂಜೆಯನ್ನು ಸಲ್ಲಿಸಿ ಆ ಹಣ್ಣು ಕಾಯಿಯನ್ನು ಇಟ್ಕೊಂಡು ಅಲ್ಲಿ ದಾಸೋಹ ಪದ ಇದನ್ನು ಊಟವನ್ನು ಮಾಡಿ ತಮ್ಮ ತಮ್ಮ ಮನೆಗೆ ಅವರು ತೆರಳ್ತಿದ್ರು. ಹೊಸಪುರಂ ಅಷ್ಟೇ ಅಲ್ಲ, ಬೇರೆ ಬೇರೆ ಹಳ್ಳಿ ಕಡೆಯಿಂದ ಬಂದಂಥ ಜನಗಳು ಸಹ ಆ ಮಹದೇಶ್ವರನ ಉತ್ಸವ ನೋಡೋಕ್ಕೆ ಸೇರಿತು, ಅಕ್ಕಪಕ್ಕದ ಹಳ್ಳಿಗಳ. ಇಷ್ಟು ಮಹದೇಶ್ವರನ ಒಂದು ಇದು ಕತೆ ಅಂದರೆ ನಡೀತಿದ್ದಂಥ ಆಚರಣೆ. ನಾನೀಗ ಹೊಸಪುರಂನ ಇತಿಹಾಸಕ್ಕಿಂತ ಹೆಚ್ಚು ಹೊಸಪುರಮಿನ ಆಚರಣೆಗಳ ಬಗ್ಗೆ ನಾನು ಹೇಳ್ತಿದ್ದೀನಿ ನಾನೀಗ.
ಅಂದರೆ ಇದರಲ್ಲಿ ಸರ್ ಅತ್ಯಂತ ಆಶ್ಚರ್ಯ ಅಂದರೆ ಈ ಮಹದೇಶ್ವರನ ಉತ್ಸವಕ್ಕೆ ಅಸ್ಪೃಶ್ಯತೆ ಇಲ್ಲ ಅನ್ನೋದು ಎದ್ದು ಕಾಣುತ್ತೆ.
ಇಲ್ಲ, ಅಸ್ಪೃಶ್ಯತೆ ಇಲ್ಲ. ಅವರು ಭಯಭಕ್ತಿಯಿಂದ ನೋಡ್ತಿದ್ರು ಅವರು.